ಡಾಕ್ಟರ್, ಸೆಕ್ಷುವಲಿ ಇಂಟ್ರೆಸ್ಟ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅಥವಾ ಇಂಟ್ರೆಸ್ಟ್ ಬೇಗನೆ ಕಳ್ಕೊಳ್ತಾರಲ್ವಾ, ಸೊ ಅದನ್ನು ಹೇಗೆ ರೇಸ್ ಮಾಡ್ಕೊಳ್ಳೋದು?
ಡೆಫಿನೆಟ್ಲಿ ನಾನು ಇದು ಒಂಥರ ಮೇಲ್ ಫೋಕಸ್ಡ್ ಮಾಡ್ತೀನಿ ನಾನು, ಬಟ್ ಬೋತ್ ಮೇಲ್ ಆ್ಯಂಡ್ ಫೀಮೇಲ್ಗೆ ಇಬ್ರಿಗೂ ಅಪ್ಲಿಕೇಬಲ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಜನರಲ್ಲಾಗಿ ಒಂದು ಇಂಟರ್ಕೋರ್ಸ್ ಮಾಡಬೇಕಾದ್ರೆ ಇಂಟ್ರೆಸ್ಟು ಕೆಲವು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು ಟ್ರಿಗರ್ ಮಾಡುತ್ತೆ. ನಮ್ಮ ಆಯುರ್ವೇದ ಏನು ಹೇಳುತ್ತೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ನಾವು ಹಳೆ ಕಾಲದ್ದು ಪದ್ಧತಿಯಲ್ಲಿಂದ ನಾವು ಏನೇನು ಅಡಾಪ್ಟ್ ಮಾಡ್ಕೊಬೋದು ಅಂತ ಇದು ಮಾಡೋಣ.
ಹ್ಞೂ ಹ್ಞೂ
ಮೊದಲನೇದು, ಮಾತು ತುಂಬ ಸ್ವೀಟಾಗಿರಬೇಕು, ಪ್ರೀತಿ ಉಳ್ಳ ಮಾತಿರಬೇಕು, ಅದು ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಅದು ಹೆಂಡತಿ ಗಂಡನ ತುಂಬ ಪ್ರೀತಿಯಿಂದ ಸಾಫ್ಟ್ ಟೋನಲ್ಲಿ ಚೆನ್ನಾಗಿ ರೀತಿಯಲ್ಲಿ ಮಾತಾಡಿಸ್ಬೇಕು.
ಮಾತಾಡ್ತಾರೆ.
ಇದು ಗಂಡಸರಿಗೆ ಒಂದು ವಾಜಿಕರ.
ಹ್ಞೂ ಹ್ಞೂ
ತುಂಬ ಸಾಫ್ಟಾಗಿ ಇದಾಗಿ ಮಾಡಿದ್ರೆ ಅದು ಒಂದು ವಾಜಿಕರ ಗಂಡಸರಿಗೆ. ಎರಡನೇದು, ಸ್ಪರ್ಶತೆ ತುಂಬ ಇಂಪಾರ್ಟೆಂಟು. ಹೆಂಗೆ ಗಂಡಸರಿಗೆ ಇದು ಒಳ್ಳೆಯದು, ಹಾಗೆ ಹೆಂಗಸ್ರಿಗೂ ಹಾಗೆ. ಸೊ ಗಂಡಂದರು ಹೆಂಡ್ತಿರ ಜೊತೆ ಸಾಫ್ಟ್, ಪ್ಲೀಸಿಂಗ್, ಪ್ರೀತಿ ಉಳ್ಳ ಮಾತುಗಳು ತುಂಬ ಇಂಪಾರ್ಟೆಂಟು. ಅದು ಕಲೀರಿ, ಡಿಕ್ಷನರಿ ತೆಗೆದು ಪದಗಳು ಉಪಯೋಗಿಸಿ. ಅದನ್ನು ಒಂದು ಪ್ರೀತಿ ಮಾಡೋದು ಒಂದು ಬರೀ ಒಂದು ಫಿಸಿಕಲ್ ಆ್ಯಕ್ಟ್ ಇರಲ್ಲ, ಅದು ಮೆಂಟಲ್ ಆ್ಯಕ್ಟು ಅಷ್ಟೇ.
ಮೆಂಟಲ್ ಆ್ಯಕ್ಟ್ ಕೂಡ ಹೌದು, ನಿಜ.
ಅದೊಂದು ಬಾಂಡಿಂಗ್ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟು. ಎರಡನೇದು touch principle. Soft touching, delicate touching, ಅದು ಟ್ರಿಗರ್ ಫ್ಯಾಕ್ಟರ್ಸ್ ಇರುತ್ತೆ. ಅದು ಕರೆಕ್ಟಾಗಿ ನೀವು ಅದನ್ನು ಉಪಯೋಗಿಸ್ಕೊಬೇಕಾಗತ್ತೆ. ಪ್ಲೆಸೆಂಟ್ ಟಾಕ್ಸ್ ಜೊತೆ ಪ್ಲೆಸೆಂಟ್ ಟಚಿಂಗ್, ಅದು ತುಂಬ ಇಂಪಾರ್ಟೆಂಟು. ಇದು whether husband to wife or wife to husband ಇದು.
ಹ್ಞೂ ಹ್ಞೂ
ನಂತರ ನಮ್ಮ ಆಯುರ್ವೇದದಲ್ಲಿ ಈ ಮೂನ್ ಲೈಟ್ ಅಂತ ಕರೀತಾರೆ, ಈ ಚಂದ್ರದ್ದು ರಾತ್ರಿ ಹೊತ್ತು ಬೆಳಕು, ಬೆಳದಿಂಗಳು.
ಚಂದ್ರನ ಬೆಳಕು, ಬೆಳದಿಂಗಳು. ಹ್ಞೂ
ಇದು ನಾನು ಮಾಡರ್ನ್ ಡೇಯಲ್ಲಿ ಏನು ಅಂದರೆ ಡಿಮ್ ಲೈಟ್ ಸೆಟ್ಟಿಂಗ್.
ಹ್ಞೂ ಹ್ಞೂ
ಇದು ಮಾಡರ್ನ್ ಡೇಯಲ್ಲಿ ಡಿಮ್ ಲೈಟ್ ಸೆಟ್ಟಿಂಗ್. ತಾವು ರೂಮಲ್ಲಿರೋದನ್ನು ಲೈಟ್ ತುಂಬ ಬ್ರೈಟಾಗಿರಬಾರ್ದು, ಡಿಮ್ ಆಗಿರಬೇಕು.
ಹ್ಞೂ ಹ್ಞೂ
ಆ ಡಿಮ್ ಆಗಿದ್ರೆ ಏನಂದರೆ ಅದು ಒಂಥರ ರೊಮ್ಯಾಂಟಿಕ್ ಸೆನ್ಸೇಷನ್ ಅಂತ ಒಂದು ಕೊಡುತ್ತೆ ಇದು. So you are aware other person is there, but unaware about lot of other things. So ಅಲ್ಲಿ ಒಂದು ಮಿಸ್ಟಿಸಿಸಮು, ಒಂದು ಸರ್ಪ್ರೈಸು ಎಲ್ಲ ಇರುತ್ತೆ.
Correct correct.
ಡಿಮ್ ನೇಚರು ಆ ಲೈಟು. ನೆಕ್ಸ್ಟು ಇನ್ನೊಂದೇನು ಅಂದರೆ ಒಳ್ಳೆ ಈ ಒಂದು ವೀಳ್ಯದೆಲೆ ಅಡಿಕೆ ಅದು ತಿನ್ನಿಸೋದು ಒಬ್ರಿಗೊಬ್ರಿಗೆ.
ಹ್ಞೂ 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 ಹ್ಞೂ
ಇದು ಏನು ಮಾಡ್ತಾರೆ ಅಂದರೆ ಜನರಲ್ಲಾಗಿ ವೀಳ್ಯದೆಲೆ ಅಡಿಕೆನ ವಶೀಕರಣದಲ್ಲಿ ಸ್ವಲ್ಪ ಉಪಯೋಗಿಸ್ತಾರೆ.
ಸೊ ಗಂಡ ಹೆಂಡತಿ ಒಬ್ಬೊಬ್ಬರು ಅವರ ವಶಕ್ಕೆ ಕರ್ಕೊಬೇಕು. ವಶಕ್ಕೆ ಅಂದರೆ ಆನ್ their side ಅಂತ, ಅಂದರೆ they will favour them ಅಂತ.
ಹ್ಮ್ ಹ್ಮ್
ಸೊ ಆ ವೀಳ್ಯದೆಲೆ ತೊಗೊಂಡು ಒಬ್ರೊಬ್ರು ಬಾಯಲ್ಲಿ ಇಟ್ಕೊಳ್ಳೋದು, ಅದು ಒಂದು ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಹ್ಮ್ ಹ್ಮ್. ಓಕೆ, ಆ ಥರ ಮಾಡೋದ್ರಿಂದ ಬಾಂಡಿಂಗ್ ಜಾಸ್ತಿ ಆಗುತ್ತೆ, ಕನೆಕ್ಷನ್ ಜಾಸ್ತಿ ಆಗುತ್ತೆ.
ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅಂತ. ಇವಾಗ ವೀಳ್ಯದೆಲೆನೂ ಈ ಒಂದು ಕಂಪ್ಲೀಟ್ ವೀಳ್ಯದೆಲೆ ತೊಗೊಂಡ್ರೆ ಮೇಲಿನ ಭಾಗ ಕೆಳಗಿನ ಭಾಗ ತೆಗೆದು ಮಧ್ಯ ಭಾಗನೂ ಸ್ವಲ್ಪ ತೆಗೆದು ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ಹಾಕಿ ಬೇಕಾದ್ರೆ ಅಡಿಕೆ ಹಾಕ್ಬಿಟ್ಟು ಅದನ್ನು ಒಬ್ಬೊಬ್ರು ಬಾಯಲ್ಲಿ ಇಡೋದು. ಅದರಲ್ಲಿ ಬೇಕಾದ್ರೆ ಗುಲ್ಕನ್ ಸ್ವಲ್ಪ ಹಾಕ್ಬೋದು, ಸ್ವೀಟಾಗಿರುತ್ತೆ.
ಹ್ಮ್ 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 ಹ್ಮ್.
ಒಬ್ಬೊಬ್ರು ಬಾಯಲ್ಲಿ ಹಾಕೊಳ್ಳೋದು ಅದು ಒಂಥರ ಟ್ರಿಗರು. ಮತ್ತೊಂದೇನು ಅಂದರೆ ಹೂಗಳು ಉಪಯೋಗಿಸೋದು. The smell of flowers, the sight of flowers, ಆ ಹೂಗಳೆಲ್ಲ ನೋಡೋದು. ನೀವು ಆ ಥರ ಇದಿತ್ತು ಅಂದ್ರೂ using bedsheets with flowers, that is also a good trigger factor. ಆಮೇಲೆ ಗಂಧ, ಒಳ್ಳೆ ಸ್ಮೆಲ್ ಇರೋದು. ಸಮ್ಟೈಮ್ಸ್ ಏನಾಗುತ್ತೆ, ಒಂದೊಂದು ಪರ್ಸ್ನಾಲಿಟಿಗಳು ಒಂದೊಂದು ಸೆನ್ಸರಿ ಸ್ಟಿಮ್ಯುಲೇಷನ್ನು ಜಾಸ್ತಿ ಇರುತ್ತೆ ಅವ್ರಿಗೆ. ಸೊ ಸ್ಮೆಲ್ಲು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್.
ಆ ಥರ ಸ್ಮೆಲ್ಲನ್ನು ಕೆಲವು ಸಲ ಟ್ರಿಗರ್ ಮಾಡುತ್ತೆ. ಆ್ಯಂಡ್ ಇನ್ನೊಂದು cleanliness, to be very clean, the couple to be clean, ಅದು ಪ್ರಿಫರೆನ್ಸಸ್ಸು ಒಬ್ಬೊಬ್ಬರದು ಒಂಥರ ಇರುತ್ತೆ. ಆಮೇಲೆ to keep the room decorated, ಈ ರೂಮ್ನ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಳ್ಳೋದು, ಸ್ವಚ್ಛವಾಗಿ ಇಟ್ಕೊಂಡು ಡೆಕೋರೇಟ್ ಮಾಡ್ಕೊಳ್ಳೋದು, ಸೊ ಅದನ್ನು ಒಂದು ಒಳ್ಳೆ ಟ್ರಿಗರ್ ಫ್ಯಾಕ್ಟ್ರು.
ಸ್ವಚ್ಛವಾಗಿಡಬೇಕು.
ಸೊ ಇಷ್ಟು ಆಯುರ್ವೇದ ಕಂಪ್ಲೀಟಾಗಿ ಹೇಳುತ್ತೆ. ಆಯುರ್ವೇದ ಇನ್ನೊಂದು ಹೇಳುತ್ತೆ, ಒಂದು ಸ್ವಲ್ಪ ಮದಾನ ಉಪಯೋಗಿಸ್ಕೊಬೋದು ಅಂತ ಹೇಳ್ತಾರೆ. ಬಟ್ ನಾನು ಅದೇ ಲಾಸ್ಟ್ ಟೈಮ್ ಹೇಳಿದ್ದೆ, ಹಳೆ ಕಾಲದಲ್ಲಿ ಫರ್ಮೆಂಟೇಷನ್ ಪ್ರೋಸೆಸ್ಗಳು ತುಂಬ ಹೆಲ್ತಿಯಾಗಿತ್ತು, ಈಗಿನ ಕಾಲದ್ದು ಅಷ್ಟು ಒಳ್ಳೆಯದಲ್ಲ.
ಹ್ಮ್ ಹ್ಮ್
ಇದು ಇಂಟಾಕ್ಸಿಕೆಂಟ್ಸು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಇದರಲ್ಲಿ ಮಾಡರ್ನ್ ಡೇ ಇಂಡಸ್ಟ್ರಿಯಲ್ಲಿ ಮಾಡೋದು ಈಸ್ಟ್ ಯೂಸೇಜ್ ಇದರಿಂದ ಅಂತೂ ಸಿಕ್ಕಾಪಟ್ಟೆ ಸ್ಪರ್ಮು ಎಗ್ ಡಿಫಾರ್ಮಿಟೀಸ್ ಜಾಸ್ತಿ ಇರುತ್ತೆ. ಸೊ ಇವೆಲ್ಲ ಕಂಪ್ಲೀಟಾಗಿ ಆಯುರ್ವೇದದಲ್ಲಿ ಹೇಳ್ತಾನೆ. And presenting oneself youthfully.
ಹ್ಮ್ ಹ್ಮ್.
ಇವಾಗ ನೀವು ಯಂಗಾಗಿದ್ದೀರಾ ಅಂತ ನಿಮ್ಮ ಏಜ್ ಅಂತ ಮಾತ್ರ ಅಲ್ಲ, ನಿಮ್ಮ ಚಟುವಟಿಕೆಗಳಿಂದನೂ ನಿಮ್ಮ ಯಂಗ್ನೆಸ್ ತೋರಿಸುತ್ತೆ. ಕ್ವಿಕ್ಕಾಗಿರೋದು, ಎಂತೂಸಿಯಾಸ್ಟಿಕ್ ಆಗಿರೋ ಬಿಹೇವಿಯರ್ ಒಬ್ರಿಗೆ ತೋರಿಸಿದ್ರೆ ಅದು ಯೂತ್ಫುಲ್ನೆಸ್ ಥರ ಆಗುತ್ತೆ. ಇದೂ ಅಷ್ಟೇ ಕೆಲವು ಇನಿಷಿಯೇಟಿವ್ ಫ್ಯಾಕ್ಟರ್ಸು, ಟ್ರಿಗರ್ ಫ್ಯಾಕ್ಟರ್ಸು. ಇದೇನು ಮಾಡ್ಬಿಡುತ್ತೆ ಅಂದರೆ ಕಪಲ್ಸಲ್ಲಿ ಸ್ವಲ್ಪ ಬಾಂಡಿಂಗು ಇದೆಲ್ಲ ಆಗುತ್ತೆ. ಸೊ ಇದು ಮಾಡೋದ್ರಿಂದ, ಯಾಕಂದರೆ ಕಂಟಿನ್ಯೂಸ್ ಆಗಿ ಒಂದು 8-9 ಟೈಮ್ಸು ಒಂದು ಸೈಕಲಲ್ಲಿ ಟ್ರೈ ಮಾಡಬೇಕು ಅಂದಾಗ ಒಂದು ಎಕ್ಸಸೈಸ್ ಥರ ಆಗೋಗ್ಬಿಡುತ್ತೆ. ಇದು ಎಕ್ಸಸೈಸ್ ಥರ ಆದಾಗ ಏನಾಗಬೇಕು ಅಂದರೆ ಇವೆಲ್ಲ ಬೋರ್ ಆಗುತ್ತೆ, ಮೆಥಾಡಿಕಲ್ ಆಗೋಗ್ಬಿಡುತ್ತೆ, ಆಮೇಲೆ ಕಷ್ಟ ಆಗುತ್ತೆ ಅದು.
ಬೋರ್ ಆಗಿಬಿಡತ್ತೆ. ಹ್ಮ್
ಇದು ಏನಾಗುತ್ತೆ, ಮಕ್ಕಳು ನ್ಯಾಚುರಲ್ಲಾಗಿ ಟ್ರೈ ಮಾಡೋ ಇದರಲ್ಲಿ ಪರ್ಸಿವರೆನ್ಸು, ಪೇಷನ್ಸ್ ತುಂಬ ಬೇಕಾಗತ್ತೆ.
ಹ್ಮ್ ಹ್ಮ್.
ಯಾಕಂದರೆ ಯಾವ ಥರದ್ದು ಇಲ್ಲಿ ಬೇರೆ ಟೆಕ್ನಾಲಜಿ ಇನ್ವಾಲ್ವ್ಮೆಂಟ್ ಇಲ್ಲ, ನೀವೇ ಮಕ್ಕಳು ಮಾಡ್ಕೊತೀರಾ ಅಂದರೆ ಇದು ತುಂಬ ಇಂಪಾರ್ಟೆಂಟು.
ಕರೆಕ್ಟ್.
ಸೊ ಇದು ಎಲ್ಲ ಫ್ಯಾಕ್ಟರ್ಸು ಒಂದೊಂದಾಗಿ ಒಂದೊಂದಾಗಿ ಉಪಯೋಗಿಸ್ಕೊಂಡ್ರೆ ಇದು ಚೆನ್ನಾಗಿ ಹೆಲ್ಪ್ ಆಗುತ್ತೆ.